ಲಕ್ಷ್ಮಿ ಲಕ್ಷ್ಮಿ ಬೇಗ ಬಾ ಇಲ್ಲಿ. ಯಪ್ಪ, ಈ ಹೊಲ್ತವಿಂದ ಬರೋಷ್ಟೊತ್ತಿಗೆ ಸಾಕಾಗೋಯ್ತು. ಲಕ್ಷ್ಮಿ, ಹಂಗೆ ಬರ್ತಾನೆ ಕುಡಿಯಕ್ಕೆ ಒಂಚೊಮ್ ನೀರ್ ತಗೊಂಬ. ಯಪ್ಪ, ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ, ತುಂಬಾನೇ ಸಾಕಾಗೋಯ್ತು.
ಬಂದೇನಯ್ಯ ಇವಾಗ ಬಾ, ನಿನ್ನನ್ನೇ ಇಷ್ಟೊತ್ತಕ ಕಾಯ್ತಾ ಇದ್ದೆ. ಮನೆ ಮಠ ಏನು ಜವಾಬ್ದಾರಿ ಇಲ್ಲ ನಿನ್ಗೆ. ನಾನು ಸಂತೆಯಿಂದ ಬಂದು ಎಷ್ಟೊತ್ತಾಯ್ತು, ಎಲ್ಗೋಗಿದ್ದಯ್ಯ ನೀನು? ಮನೇಲಿ ಏನೇನ್ ನಡೀತು ಅಂತ ನಿನ್ಗೇನಾದ್ರೂ ಸ್ವಲ್ಪ ಆದ್ರೂ ಗೊತ್ತಾ? ಮನೆ ಮಠ ಎಲ್ಲ ಬಿಟ್ಟು ಎಲ್ ಬೇಕೋ ಅಲ್ಲಿ ತಿರ್ಗಕ್ಕೆ ಹೊಂಟೋಗ್ಬಿಡ್ತೀಯಲ್ಲ ನೀನು.
ಏನಾಯ್ತೆ ಲಕ್ಷ್ಮಿ, ನನ್ ಮೇಲೆ ಯಾಕೆ ಈ ತರ ಕೋಪ ಮಾಡ್ಕೊಂಡಿದ್ಯಾ?
ಏನಯ್ಯ ಕೋಪ ಮಾಡ್ಕೊಳ್ತೀರಾ? ಚಿನ್ನ ಮುದ್ದು ರನ್ನ ಅಂತ ಮಾತಾಡ್ಸ್ಬೇಕಾ ನೀನಾ? ಊರವರೆಲ್ಲ ಇವ್ರ ರಾಮಕ್ಕ ಸತ್ತೋಗಿದ್ದಾಳೆ ಅಂತ ಊರೆಲ್ಲ ಜನ ಬಂದು ನಮ್ಮನೆ ಬಾಕಲ್ ತಾವು ಗೋಳು ಅಂತ ಅಳ್ತಾ ಇದ್ರು. ಎಲ್ಲೋಗಿದ್ದಯ್ಯ ನೀನು?
ಏನೇ ಲಕ್ಷ್ಮಿ, ಏನ್ ಹೇಳ್ತಾ ಇದ್ಯಾ? ನನ್ ಮಗಳು ಸತ್ತೋಗೋಳೆ ಅಂತ ಊರವರೆಲ್ಲ ಬಂದು ನಮ್ಮನೆ ತಾವ್ ಅಳ್ತಿದ್ರಾ?
ಹೌದಯ್ಯ ಹೌದು, ಆ ಬಾನು ಪಿಟಿಂಗ್ ಇಕ್ಕಿರೋದ್ರಿಂದ ಮಂಜಮ್ಮ ಊರನ್ನೆಲ್ಲ ಕರ್ಕೊಬಂದು ಗೋಳು ಅಂತ ನನ್ನ ಮನೆ ಬಾಕಲ್ ತವ ಅಳ್ತಾ ಬಿದ್ದಿದ್ಲು. ನೀನು ಎಲ್ಲಂತ ತಿರ್ಗಕ್ ಹೋಗಿದ್ದೆ?
ಇಲ್ಲ ಲಕ್ಷ್ಮಿ, ನಾನು ಹೊಲ್ತಕ್ ಹೋಗಿದ್ದೆ.
ಏನಯ್ಯ ಹೊಲ್ತಕ್ ಹೋಗಿ ಅಲ್ಲೇ ಇದ್ಬಿಡ್ತಾರಾ? ಅಲ್ಲಿ ಏನೈತೆ ಕೆಲಸ ನೋಡ್ಕೊಂಡು ಮನೆ ಕಡೆ ಬರ್ಬೇಕು. ನಿನ್ನ ಕಟ್ಕೊಂಡಾಗಿದ್ದ ಇದೇ ಗೋಳು. ಮನೇಲಿ ಒಂದು ಜವಾಬ್ದಾರಿನ ತಲೆ ಮೇಲೆ ತಗೊಳ್ಳಲ್ಲ ನೀನು, ಎಲ್ಲ ನನ್ನ ತಲೆಗೆ ಕಟ್ಬಿಡ್ತೀಯ. ನಿನ್ನ ಹತ್ರ ಹೇಗೆ ಹೇಗೆ ನನಗೂ ಸಾಕಾಗ್ಬಿಟ್ಟೈತೆ. ಮಗಳು ವಯಸ್ಸಿಗೆ ಬಂದು ಒಂದೊಳ್ಳೆ ಗಣ್ಣು ನೋಡಿ ಮದುವೆ ಮಾಡೋಣ ಅಂತ ಇಲ್ಲ. ಆ ಗಣ್ಣು ನೋಡೋದಕ್ಕೂ ನಾನೇನೇ ಹುಡುಕ್ಬೇಕು, ನಾನೇ ಎಲ್ಲರಿಗೂ ಹೇಳ್ಬೇಕು. ನೀನ್ ಅಪ್ಪ ಆಗಿ ಏನು ಮಾಡಬೇಡ. ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ತಿನ್ಕೊಂಡು ಗುಂಡಾಡಿ ಗುಂಡನ್ ತರ ದೇಹ ಬೆಳೆಸ್ಕೋ ಅಷ್ಟೇ ನೀನು.
ಹೋಗ್ಲಿ, ಸ್ವಲ್ಪ ಕುಡಿಯಕ್ ನೀರ್ ಕೊಡೆ, ದಾಹ ಆಯ್ತೈತೆ.
ನೀರಂತೆ ನೀರು, ನೀನ್ ಮಾಡಿರೋ ಕೆಲಸಕ್ಕೆ ನೀರು ಇಲ್ಲ ಬೋರು ಇಲ್ಲ.
ಅಯ್ಯೋ ದೇವ್ರೇ, ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ನೋ. ಇವತ್ತು ಲಕ್ಷ್ಮಿಗೆ ಕೋಪ ಬಂದ್ಬಿಟ್ಟೈತೆ. ಏನಪ್ಪ ಮಾಡೋದು?
ಅಪ್ಪ ಯಾವಾಗ ಬಂದಪ್ಪ? ಯಾಕಪ್ಪ ಈಚೆ ಕಡೆ ಕೂತ್ಕೊಂಡಿದ್ಯಾ? ನಡಿಯಪ್ಪ ಒಳಗಡೆಕ್ಕೆ. ಯಾಕಪ್ಪ ಮುಖನ ಸಪ್ಪಗಿಟ್ಕೊಂಡಿದ್ಯಾ? ಏನಾಯ್ತಪ್ಪ? ಯಾಕೆ ನಮ್ಮಪ್ಪ ನಮ್ಮಮ್ಮನ ಕಡೆ ನೋಡ್ತಾವ್ರಲ್ಲ? ಓ, ಮನೇಲಿ ಏನೋ ಜಗಳ ಆಗೈತೇನೋ. ಅಪ್ಪ ಕೈಯಲ್ಲಿ ಏನಪ್ಪ ಇದು ಕವರು? ಕವರಲ್ಲಿ ಏನಪ್ಪ ತಗೊಂಬಂದಿದ್ಯಾ?
ಅದು ಮಗಳೇ, ಒಂದ್ ಎರಡು ಕೆಜಿ ಚಿಕನ್ ತಗೊಂಬಂದಿದ್ದಿ. ನಿಮ್ಮ ಅಮ್ಮನ ಕೈಲಿ ಬಿಸಿ ಬಿಸಿ ಸಾರು ಬಿಸಿ ಬಿಸಿ ಮುದ್ದೆ ಮಾಡಿಸ್ಕೊಂಡು ಹೊಟ್ಟೆ ತುಂಬ ತಿನ್ನೋಣ ಅಂತ. ಇನ್ನೆಲ್ಲಿ ಬಿಸಿ ಸಾರು ಬಿಸಿ ಮುದ್ದೆ, ನಿಮ್ಮ ಅಮ್ಮನೇ ಬಿಸಿ ಆಗ್ಬಿಟ್ಟವಳೆ.
ಅಪ್ಪ you don't worry, ಅಮ್ಮನ್ನ ಕೂಲ್ ಮಾಡಿಬಿಟ್ಟು ಬಿಸಿ ಬಿಸಿ ಚಿಕನ್ ಸಾರು ಬಿಸಿ ಬಿಸಿ ಮುದ್ದೆನ ಮಾಡಿಸ್ಕೊಂಡು ನಾನು ನೀನು ಇಬ್ರು ತಿನ್ನೋಣ. ಅಮ್ಮ ಒಂದು ನಿಮಿಷ ಕುತ್ಕೊಳ್ಳಮ್ಮ ಇಲ್ಲಿ. ಅಪ್ಪಂದು ನಿಂದು ಲವ್ ಸ್ಟೋರಿ ಕೇಳೋ ಇಂಟ್ರೆಸ್ಟ್ ಆಗಿದೆ ಇವತ್ತು.
ಏ ಇವ್ರು ರಮಕ್ಕ, ಇವತ್ತು ನೀನ್ ಎಷ್ಟೇ ಪೂಸಿ ಹೊಡೆದ್ರು ನಾನು ಚಿಕನ್ ಸಾರು ಮುದ್ದೆ ಅನ್ನ ಏನು ಮಾಡೋದಿಲ್ಲ. ನೀವೇ ಅಪ್ಪ ಮಗಳಿಬ್ರು ಮಾಡ್ಕೊಂಡು ತಿನ್ರಿ.
ಅಮ್ಮ ನೀನು ಅಪ್ಪನ್ನ ಹೇಗೆ ಮದುವೆ ಆದೆ ಹೇಳಮ್ಮ.
ನಾನು ತುಂಬಾ ಕೋಪದಲ್ಲಿದ್ದೀನಿ ಇವಾಗ, ಇದನ್ನೆಲ್ಲ ನಿಮ್ಗೆ ಹೇಳಕ್ಕಾಗಲ್ಲ. ನಿಮ್ಮ ಅಪ್ಪನ್ ಕರ್ಕೊಂಡು ನೀನು ಜೊತೆಲಿ ಹೋಗ್ತಾ ಇರು.
ಅಮ್ಮ ನಾನು ರೋಡಲ್ಲಿ ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಮಂಜಮ್ಮ ಸಿಕ್ಕಿದ್ರು. ಅವ್ರು ಹೇಳಿದ್ರು ನೀನೇನೋ ಗಂಡು ನೋಡಕ್ಕೆ ಹೇಳಿದ್ದಲ್ಲ, ಆ ವಿಷಯ ಮಾತಾಡಬೇಕು ನಿಮ್ಮ ಅಮ್ಮನ ಹತ್ರ ಅಂತ ಅಂದರು.
ಹೌದೇನೋ ಇವ್ರಮ್ಮಕ್ಕ? ಅಯ್ಯೋ, ನನ್ಗೆ ವಿಷಯ ಕೇಳಿ ತುಂಬಾನೇ ಖುಷಿ ಆಗೋಯ್ತು.
ನೋಡಿ ಫ್ರೆಂಡ್ಸ್, ಒಂದೇ ಒಂದು ಡೈಲಾಗಿಗೆ ನಮ್ಮ ಅಮ್ಮನ ಹೆಂಗೆ ಬೆಳೆಸ್ಬಿಟ್ಟೆ ನಾನು. ಅಮ್ಮ ಇವಾಗಾದರೂ ನಿಮ್ದು ಹೆಂಗೆ ಮದುವೆ ಆಯಿತು ಅಂತ ಹೇಳಮ್ಮ.
ನಿಮ್ಮಪ್ಪನ ಮುತ್ತಿಗೆ ಯಾರು ಹೆಣ್ ಕೊಡಲ್ಲ, ಆದ್ರೂ ನಾನು ಮದುವೆ ಆಗಿದ್ದೀನಿ, ಗ್ರೇಟ್. ಆದ್ರೆ ನಿಮ್ಮಪ್ಪ ನನಗೆ ಒಂದ್ ಸ್ವಲ್ಪನೂ ಪ್ರೀತಿ ತೋರ್ಸಲ್ಲ, ಒಂದ್ ಸ್ವಲ್ಪನೂ ಮರ್ಯಾದೆ ಕೊಡಲ್ಲ.
ಏನಿಲ್ಲ ರಾಮಕ್ಕ, ನನ್ನ ಹಿಂದೆ ಹುಡ್ಗಿರೆಲ್ಲ ಸಾಲಾಗಿ ನಿಂತ್ಕೊಂತ ಇದ್ರು, ನನ್ನ ನೋಡಿ ಕಣ್ಣುಡಿತಾ ಇದ್ರು. ಆದ್ರೆ ನಾನು ಯಾವ ಹುಡ್ಗಿನೂ ಬೇಡ ಅಂತ ನಿಮ್ಮ ಅಮ್ಮನ್ನೇ ಮದ್ವೆ ಮಾಡ್ಕೊಂಡೆ. ನನ್ಗೆ ಅನ್ಸ್ತೈತೆ ಇವಾಗ ಯಾಕಾದ್ರೂ ಇವಳನ್ನ ಮದ್ವೆ ಮಾಡ್ಕೊಂಡ್ನೋ ಅಂತ.
ಏ ಏನಯ್ಯ, ನಿನ್ ಮುತ್ತಿ ನೋಡಿ ಒಂದು ನಾಯಿ ಕೂಡ ನಿನ್ ಹಿಂದೆ ಬರಲ್ಲ, ಆದ್ರೂ ನಾನು ನಿನ್ನಿಂದೆ ಬಂದು ಮದುವೆ ಮಾಡ್ಕೊಂಡು ಸಂಸಾರ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ನೋಡಿ ಯಾಕಾದ್ರೂ ಮದುವೆ ಮಾಡ್ಕೊಂಡು ಅಂತೀಯ? ನಾನು ಇಷ್ಟೊಂದು ಸುಂದರವಾಗಿರೋದ್ರಿಂದ ಹುಡುಗರೆಲ್ಲ ನನ್ನ ಹಿಂದೆ ಬಿದ್ದಿದ್ರು. ಆ ಹುಡುಗರನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಅಪ್ಪ ನಮ್ಮಮ್ಮ ಹೇಳಿದ್ರು ಅಂತ ನಾನು ನಿನ್ನ ಮದುವೆ ಆಗಿದ್ದೀನಲ್ಲ, ಇವತ್ತು ನನಗೆ ಈ ಮಾತೆಲ್ಲ ಬೇಕು. ಏನಯ್ಯ, ನಿಮ್ಮ ಅಪ್ಪ ಅಮ್ಮ ನನ್ನನ್ನು ಮದುವೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಏನಂದ್ರು? ನನ್ನ ಮಗನ ಹೆಸರು ದೊಡ್ಡಣ್ಣಮ್ಮ, ನಮ್ಮ ಮನೇಲಿ ಎಲ್ಲ ದೊಡ್ಡ ದೊಡ್ಡದಾಗೆ ಐತೆ ಅಂತ ಅಂದ್ರು. ಏನೈತಯ್ಯ ಈ ಮನೆಗೆ? ದೊಡ್ಡದಾಗಿ ನೀನ್ ಬಿಟ್ರೆ ಬೇರೆ ಇನ್ನೇನು ಇಲ್ಲ. ನನಗೆ ಮದುವೆ ಆಗ್ಬೇಕಾದ್ರೆ ಹತ್ತು ವರ್ಷ ಆಯ್ತು. ಹತ್ತು ವರ್ಷದಲ್ಲಿ ಮದುವೆ ಮಾಡ್ಕೊಂಡ್ರೆ ಬಾಲ್ಯ ವಿವಾಹ ಅಂತೆ. ನನಗೆ ಇಷ್ಟೊಂದು ಏನಾದ್ರೂ ಬುದ್ಧಿ ಇದ್ರೆ ನಿಮ್ಮಪ್ಪ ನಿಮ್ಮಮ್ಮನ್ನ ಜೈಲಿಗೆ ಹಾಕಿಸ್ಬಿಡ್ತಾ ಇದ್ದೆ.
ಅಮ್ಮ, ತಾತಾಜಿ ಜಸ್ಟ್ ಮಿಸ್ಸು.
ಏನಯ್ಯ, ಏನಂದ್ರು ನಿಮ್ಮಮ್ಮ ನನ್ನನ್ನ ಮದುವೆ ಮಾಡ್ಕೋಬೇಕಾದ್ರೆ? ಸೊಸೆ ಮುದ್ದು, ನನ್ನ ಮಗನ ಹೆಸರು ದೊಡ್ಡಣ್ಣ ಅಂತ, ಎಲ್ಲ ದೊಡ್ಡ ದೊಡ್ಡದಾಗೆ ಐತೆ, ಮನೇಲಿ ದೊಡ್ಡ ಕಾರು, ದೊಡ್ಡ ಬಂಗ್ಲೆ ಎಲ್ಲಾನು ಐತೆ ಅಂತ ಅಂದ್ರು. ಏನಯ್ಯ, ಏನೇನೈತೆ ಈ ಮನೆಗೆ ದೊಡ್ಡದಾಗೆ? ಮುರ್ಕುಲ್ ಮನೆ, ಖಾಲಿ ತಟ್ಟೆ, ಅದು ಬಿಟ್ರೆ ದೊಡ್ಡದಾಗಿರೋದು ನಿನ್ ತಲೆ, ಇಷ್ಟು ಬಿಟ್ರೆ ಮನೇಲಿ ಇನ್ನೇನು ಇಲ್ಲ. ನಾನೇ ಹೋಗ್ಲಿ ಪಾಪ ಅಂತ ತವ್ರ ಮನೆಗೆ ಹೋಗ್ಬಾರ್ದು ಅಂತ ಕಷ್ಟನೋ ಸುಖನೋ ಇಲ್ಲೇನೆ ಅನುಭವಿಸ್ತಾ ಇದ್ದೀನಿ. ಆದ್ರೂ ನೀನು ನಾನು ಹೇಳಿದ ಮಾತು ಒಂಚೂರಾದ್ರೂ ಕೇಳ್ತೀಯಾ? ಉಳ್ಳಿ ಉದ್ದ ಕೇಳಲ್ಲ ನೀನು ನನ್ನ ಮಾತನ್ನ. ಇವತ್ತೋ ನಾಳೆನೋ ಬುದ್ಧಿ ಬತ್ತೈತೆ ಅನ್ಕೊಂಡೆ, ಎಲ್ಲಿ ಬುದ್ಧಿ ಬರ್ತದೆ? ಈ ದೊಡ್ಡ ತಲೆಯಲ್ಲಿ ಸಗಣಿ ಬಿಟ್ರೆ ಇನ್ನೇನು ಇಲ್ಲ. ಒಂದ್ ದೊಡ್ಡ ಮನೆ ಮಾಡೋಣ, ದೊಡ್ಡ ಕಾರ್ ತಗೊಳ್ಳೋಣ, ಒಂದು ದೊಡ್ಡ ಬೈಕ್ ತಗೊಳ್ಳೋಣ, ಏನಿಲ್ಲ. ನಾನು ನಿನ್ ಮದ್ವೆ ಆದಾಗಿಂದ ಒಂದ್ಸಲಿ ಆದ್ರೂ ಕಾರಲ್ಲಿ ಹೋಗಿದ್ದೀನಯ್ಯ? ಬರೀ ನಡ್ಕೊಂಡು ಹೋಗು, ಇಲ್ಲ ಬಸ್ಸಲ್ಲಿ ಹೋಗು, ನಡ್ಕೊಂಡು ಹೋಗು, ಬಸ್ಸಲ್ಲಿ ಹೋಗು, ಇದೇ ಜೀವನ ಆಗೋಯ್ತು. ನಾನು ಕಾರಲ್ಲಿ ಓಡಾಡ್ದಿರಾನೆ ಸತ್ತೋಗ್ಬಿಡ್ತೀನೇನೋ ಅಂತ ಭಯ ಆಗ್ಬಿಟ್ಟೈತೆ. ಅದಕ್ಕೆ ನಾನು ಇವ್ರಮ್ಮಕ್ಕನಿಗೆ ದೊಡ್ಡ ಶ್ರೀಮಂತನ್ ಕೊಟ್ಟು ಕಾರು, ಬಂಗ್ಲೆ ಇದೆಲ್ಲ ಇರಬೇಕು ಅಂತವನಿಗೆ ಕೊಟ್ಟು ಮದ್ವೆ ಮಾಡಿ ನಾನು ಇವ್ರಮ್ಮಕ್ಕನ ಜೊತೆನೆ ಸೆಟ್ಲ್ ಆಗ್ಬಿಡ್ತೀನಿ. ನೀನು ಈ ಮುರ್ಕುಲ್ ಮನೆ ಇಟ್ಕೊಂಡು ಖಾಲಿ ತಟ್ಟೆ ಇಟ್ಕೊಂಡು ಇಲ್ಲೇ ಬಿದ್ದಿರು.
ಅಮ್ಮ, ನೀವಿಬ್ರು ಜಗಳ ಆಡ್ತಾ ಇದ್ರೆ ಕಟ್ ಮಾಡಿರೋ ಕೋಳಿ ಎದ್ದಿ ಕೂ ಅಂತ ಕೂಗ್ಬಿಡುತ್ತಮ್ಮ. ಫಸ್ಟ್ ಹೋಗಿ ಚಿಕನ್ ಸಾರು ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಮ್ಮ, ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣ.
ಅಪ್ಪ ಮಗಳಿಗೆ ತಿನ್ನೋದನ್ ಬಿಟ್ರೆ ಬೇರೆ ಇನ್ನೇನು ಇಲ್ಲ. ನಿಮ್ಮ ಅಪ್ಪಂಗೆ ತಿಂಡಿ ಮೈ ಬೆಳೆಸ್ತಾರೆ, ನೀನು YouTube ಮಾಡಿ ಟೈಮ್ ವೇಸ್ಟ್ ಮಾಡ್ತೀಯಾ. ಇವೆರಡೇ ಮಾಡ್ತೀರಾ ಮನೇಲಿ ಕುತ್ಕೊಂಡು ನೀವಿಬ್ರು. ನನ್ನ ಮಾತಂತೂ ಒಂದ್ ಸ್ವಲ್ಪನೂ ಕೇಳಲ್ಲ ಯಾರು.
ಅಮ್ಮ, ಚಿಕನ್ ಹೊಟ್ಟೆ ಎರಡೂ ಕೂಡ ಅಳ್ತೈತೆ, ಹೋಗಿ ಸಾರು ಮಾಡಮ್ಮ. ಬೇಗ ಬೇಗ ಸಾರು ಮಾಡಿ ರುಚಿಯಾಗಿ ಎರಡು ಮುದ್ದೆ ಜಾಸ್ತಿ ತಿನ್ಬಿಡೋಣಮ್ಮ. ಅಪ್ಪ, ನಿನ್ನ ಮುಖದ ರಿಯಾಕ್ಷನ್ ಚೇಂಜ್ ಮಾಡ್ಕೊಳಪ್ಪ, ನನಗಂತೂ ನೋಡೋಕೆ ಆಗ್ತಾನೇ ಇಲ್ಲ. ಇದೆಲ್ಲ ವಸ್ತಲ್ವಲ್ಲಪ್ಪ, ಅಮ್ಮನ ಮದುವೆ ಆದಾಗಿಂದ ಇದೇ ರಾಗ ಇದೇ ಹಾಡು. Don't very ಅಪ್ಪ, ನಾನಿರೋವರೆಗೂ ನೀನು ಬಿ ಹ್ಯಾಪಿ ಆಗಿರು.
ಆಹಾಹಾ, ಅಪ್ಪನಿಗೆ ತಕ್ಕ ಮಗಳು. ನಿಮ್ಮಿಬ್ಬರ ಪಾದನು ಜೆರಾಕ್ಸ್ ಮಾಡಿಸ್ಕೊಂಡು ಫೋಟೋ ಮಾಡಿಸ್ಕೊಂಡು ಹೂವು ಹಾಕಿ ಡೈಲಿ ಪೂಜೆ ಮಾಡಬೇಕು ನಾನು.
ಅಮ್ಮ ಅಮ್ಮ ಒಳ್ಳೆ ಐಡಿಯಾ ಮಾಡಿದ್ದಮ್ಮ. ಆದರೆ ನನ್ನ ಪಾದನ ಜೆರಾಕ್ಸ್ ಮಾಡಿಸ್ಕೋಬೇಡಮ್ಮ, ಅಪ್ಪನ ಪಾದನ ಜೆರಾಕ್ಸ್ ಮಾಡಿಸಿ ಅದನ್ನು ಫೋಟೋ ಮಾಡಿ ಗೋಡೆಗೆ ತಗ್ಲಾಕಿ ಡೈಲಿನೂ ಪೂಜೆ ಮಾಡಮ್ಮ. ಅಪ್ಪ ಇರೋದ್ರಿಂದನೇ ಕಣಮ್ಮ ಮೂರು ಟೈಮು ಊಟ ಬಟ್ಟೆ ಎಲ್ಲನೂ ನಮಗೆ ಸಿಗ್ತಾ ಇರೋದು, ಒಂದು ಗೌರವ ಇರೋದು.
ಮಗಳೇ ಮಗಳೇ, ನೂರ್ ಮಗಳಿಗೆ ನನ್ನೊಬ್ಳು ಮಗಳು ಸಮಾಪ. ನನಗೆ ನೀನಿರೋವರೆಗೂ ಏನೂ ಭಯ ಇಲ್ಲ ಮಗಳೇ.
ನಾನು ಅವಾಗಲೇ ಹೇಳಿಲ್ವಪ್ಪ, don't very, ನಾನಿರೋವರೆಗೂ ಏನಕ್ಕೂ ಕೇರ್ ಮಾಡಬೇಡಪ್ಪ, ನಾನು ನಿನ್ನಿಂದ ಯಾವಾಗಲೂ ಇರ್ತೀನಿ. ಅಪ್ಪ, ಅಮ್ಮನ ಹತ್ರ ಏನು ವರದಕ್ಷಿಣೆ ಇಸ್ಕೊಂಡೆಪ್ಪ ನೀನು? ಅಮ್ಮ ಇಷ್ಟೆಲ್ಲ ಆವಾಜ್ ಆಗ್ತಾವ್ರಲ್ಲ.
ಏನಯ್ಯ, ನಿನ್ ಮುತ್ತಿ ವರದಕ್ಷಿಣೆ ಬೇರೆ ಕೇಳು, ಹೆಣ್ ಕೊಟ್ಟಿರೋದೇ ಹೆಚ್ಚು, ಅದ್ರಲ್ಲಿ ವರದಕ್ಷಿಣೆ ಬೇರೆ ಕೊಡ್ಬೇಕಾ? ನೀನೇ ನನಗೆ ಕೊಡ್ಬೇಕು. ಯಾವಾಗ ನನ್ನ ಮದುವೆ ಮಾಡ್ಕೊಂಡ್ ಬಂದು ಆವಾಗಿಂದ ಇಲ್ಲಿವರೆಗೂ ವರದಕ್ಷಿಣೆ ಕೌಂಟ್ ಮಾಡ್ಬಿಟ್ಟು ದುಡ್ಡು ಹಣ ಆಸ್ತಿ ಎಲ್ಲ ನನಗೆ ನೀನು ಕೊಡ್ಬೇಕು.
ಲಕ್ಷ್ಮೀ ಲಕ್ಷ್ಮಿ ನನ್ನ ಮನವನ್ನು ಬೆಳಗುವ ಲಕ್ಷ್ಮಿ, ಲಕ್ಷ್ಮೀ ಲಕ್ಷ್ಮಿ ನನ್ನ ಮನೆಯನ್ನು ಬೆಳಗುವ ಲಕ್ಷ್ಮಿ, ನನ್ನ ಬದುಕಿನ ದೀಪವು ನೀನೆ ಲಕ್ಷ್ಮಿ.
ಅಯ್ಯೋ ಅಯ್ಯೋ ನಿಲ್ಸಯ್ಯ ನಿನ್ನ ಹಾಡನ್ನ. ನಿನ್ನ ಹಾಡು ಕೇಳಿ ನನ್ನ ಕಿವಿ ಎಲ್ಲ ಢಮಾರ್ ಆಗ್ಬಿಡ್ತು.
ಹಂಗಲ್ಲ ಲಕ್ಷ್ಮಿ, ನಮ್ಮ ರಾಮಕ್ಕನ ಮೇಲೆ ನಂಗೆ ಪ್ರೀತಿ ಇಲ್ಲ ಅನ್ಕೋಬೇಡ. ನಮ್ಮ ರಾಮಕ್ಕಂಗೆ ಗಂಡು ನೋಡಕ್ಕೆ ನಾನು ಊರ್ ಗೌಡಂಗೆ ಹೇಳಿದ್ದೀನಿ, ಮತ್ತೆ ಅಕ್ಕಪಕ್ಕ ಹಳ್ಳಿಲಿರೋ ಬ್ರೋಕರ್ಗೆಲ್ಲನೂ ಕೂಡ ಹೇಳ್ಬಿಟ್ಟು ಬಂದಿದ್ದೀನಿ ನಮ್ಮ ರಾಮಕ್ಕಂಗೆ ಒಂದು ಒಳ್ಳೆ ಗಂಡು ನೋಡಿ ಅಂತ. ಅದಕ್ಕೆ ಇವತ್ತು ಬರೋದು ಸ್ವಲ್ಪ ಲೇಟ್ ಆಯ್ತು.
ಏನಯ್ಯ, ಈ ವಿಷಯನ ಅವಾಗಲೇ ಹೇಳೋದಲ್ಲ, ಇಷ್ಟೊತ್ತಕ ನನ್ನ ಕೈಲಿ ಉಗಿಸ್ಕೊಂಡು ಇವಾಗ ಹೇಳ್ತಾ ಇದೆಯಲ್ಲ. ನಮ್ಮ ಇವ್ರ ಮಕ್ಕನಿಗೆ ಗಂಡು ನೋಡಕ್ಕೆ ಗೌಡ್ರಿಗೆ ಪಕ್ಕದ ಹಳ್ಳಿಗೆಲ್ಲ ಹೇಳ್ಬಿಟ್ಟು ಬರೋಷ್ಟೊತ್ತಿಗೆ ನಿನಗೆ ಲೇಟ್ ಆಯ್ತಾ? ಅಯ್ಯಯ್ಯೋ, ಈ ವಿಷಯನ ಅವಾಗಲೇ ತಾನೇ ಹೇಳ್ಬೇಕಾಗಿತ್ತು. ನಂಗಂತೂ ಬಹಳ ಖುಷಿ ಆಗ್ತೈತೆ ಕಣಯ್ಯ. ಅಪ್ಪನಿಗೆ ಜವಾಬ್ದಾರಿ ಇರಬೇಕು, ಅದು ನಿನ್ಗೈತಯ್ಯ. ಏನಯ್ಯ, ನಮ್ಮ ಇವ್ರ ಮಕ್ಕನಿಗೆ ದೊಡ್ಡ ಶ್ರೀಮಂತನೇ ನೋಡು ಅಂತ ಹೇಳಿದ್ಯಲ್ವಾ? ಕಾರು, ಬಂಗ್ಲೆ, ಹಾಳು ಕಾಳು ಎಲ್ಲ ಇರ್ಬೇಕಯ್ಯ. ಅಂತ ಮನೆಗೆ ನಮ್ಮ ಇವರ ಮಕ್ಕಳನ್ನ ಕೊಡಬೇಕು, ಅದಂತೂ ನನಗೆ ಬಹಳ ಆಸೆ.
ಹ್ಞೂ ಲಕ್ಷ್ಮಿ, ಎರಡೆರಡು ಬಂಗ್ಲೆ, ಎರಡೆರಡು ಕಾರು, ಒಂದ್ ಐವತ್ತು ಜನ ಆಳುಗಳು, ಇಂಥ ಮನೆ ಇರ್ಬೇಕು ಅಂತ ನಾನು ಗೌಡ್ರಿಗೆ ಹೇಳ್ಬಿಟ್ಟು ಬಂದಿದ್ದೀನಿ. ಬ್ರೋಕರ್ಗೂ ಕೂಡ ಕಮಿಷನ್ ಜಾಸ್ತಿ ಕೊಡ್ತೀನಿ ನಿನ್ಗೆ, ಈ ತರ ಇರೋರ್ನೇ ನೋಡಿ ಕರ್ಕೊಂಬ ಅಂತ ಹೇಳಿದ್ದೀನಿ. ಹಾಗೆ ರಾಮಕ್ಕನ ಮದ್ವೆ ಅಷ್ಟೊತ್ತಿಗೆ ನಿಂಗೆ ಒಂದೊಳ್ಳೆ ಬಂಗಾರದ ಬಳೆ ಮಾಡಿಸ್ಕೊಡ್ಬೇಕು ಅಂತ ಆಚಾರಿಗೂ ಕೂಡ ಹೇಳ್ಬಿಟ್ಟು ಅಡ್ವಾನ್ಸ್ ಕೊಟ್ಬಿಟ್ಟು ಬಂದಿದ್ದೀನಿ.
ಅಯ್ಯೋ ಅಯ್ಯೋ, ಎಷ್ಟು ಒಳ್ಳೆ ಸುದ್ದಿ ಹೇಳ್ತಾ ಇದೆಯಯ್ಯ. ಹತ್ತಳ್ಳಿಗೂ ನಿನ್ನಂತ ಗಂಡ ಯಾರೂ ಇಲ್ಲ ಕಣಯ್ಯ. ನನ್ನ ಗಂಡ ಅಂದ್ರೆ ಗಂಡ. ಅದಕ್ಕೆ ಕಣಯ್ಯ ನನ್ನ ನಾನು ನಿನ್ನನ್ನು ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದು. ಎಷ್ಟು ಒಳ್ಳೆ ಮಾತಾಡಿದ್ಯಯ್ಯ. ಈ ಖುಷಿಲಿ ಸಕ್ಕರೆ ತಗೊಂಬಂದು ನಿನ್ನ ಬಾಯಿಗೆ ಹಾಕ್ಬೇಕು ಅನ್ಸುತ್ತೆ. ಇರು, ಸಕ್ಕರೆ ತಗೊಂಬರ್ತೀನಿ.
ಅಮ್ಮ, ಸಕ್ಕರೆ ಗಿಕ್ಕರೆ ಬೇಡ, ಈ ಚಿಕನ್ ತಗೊಂಡೋಗಿ ಸಾರು ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಮ್ಮ. ಮೂರು ಜನನು ಕುತ್ಕೊಂಡು ಊಟ ಮಾಡೋಣ. ಅಮ್ಮ, ಇನ್ನೂ ಏನು ನೋಡ್ತಾ ಇದೆಯಾ? ಬೇಗ ಈಸ್ಕೊಂಡು ಹೋಗಮ್ಮ.
ಅಯ್ಯೋ ಇವ್ರಮ್ಮಕ್ಕ, ನಿಮ್ಮಪ್ಪ ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ. ನಿಂಗೊಂದೊಳ್ಳೆ ಗಂಡು, ನನ್ನ ಕೈಗೊಂದು ಬಂಗಾರದ ಬಳೆ. ಆಹಾ, ಈ ಖುಷಿಗೆ ಬೇಗ ಹೋಗಿ ಚಿಕನ್ ಸಾರು ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡ್ಬಿಡ್ತೀನಿ. ಕೊಡೆ ಇಲ್ಲಿ ಚಿಕನ್ನ.
ಲಕ್ಷ್ಮೀ, ನನ್ ಮುದ್ದು ಲಕ್ಷ್ಮಿ, ನಾಚ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣ್ತೀಯೇ. ತಗೊಳ್ಳೆ, ಹೋಗಿ ಫಸ್ಟ್ ಚಿಕನ್ ಸಾರ್ ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಿ ಕರಿ ನನ್ನ ಹೊಟ್ಟೆ ತುಂಬಾನೇ ಹಸಿತೈತೆ.
ಅಯ್ಯೋ, ಮಗಳ ಮುಂದೆ ಏನ್ರಿ ನಿಮ್ದೆಲ್ಲ? ಐದು ನಿಮಿಷದಲ್ಲಿ ಸಾರು ಮಾಡಿ ಮುದ್ದೆ ಮಾಡಿ ಕರಿತೀನಿ. ಮಗಳ ಜೊತೆ ಸ್ವಲ್ಪ ಮಾತಾಡ್ತಾ ಇರಿ.
ಏನಪ್ಪ, ಅಮ್ಮನ್ನ ನೈಸ್ ಮಾಡಿ ಆ ಮುದ್ದೆ ಸಾರು ಮಾಡಕ್ಕೆ ಕಳಿಸ್ಬಿಟ್ಟಲ್ಲ ಕಡೆಗೂ.
ಅಯ್ಯೋ ಇದೇ ಮಗ್ಳೆ, ನಾವು ಮದ್ವೆ ಆದಾಗಿಂದ ಇಲ್ಲಿವರೆಗೂ ಇದೇ ಟ್ರಿಕ್ಸ್ನ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ನಿನ್ನ ಟ್ರಿಕ್ಸು ಅಮ್ಮಂಗೆ ಗೊತ್ತಾದ್ರೆ ಜಗಳ ಮಾಡಲ್ವಾಪ್ಪ?
ಅಯ್ಯೋ ಇದೇ ಬಾಣನ ಇಪ್ಪತ್ತು ವರ್ಷದಿಂದ ಹೊಡಿತಾ ಇದ್ದೀನಿ ಮಗಳೇ, ಯಾವಾಗ್ಲೂ ಸಕ್ಸಸ್. ಲಕ್ಷ್ಮಿ ಗರಂ ಆದಾಗ ನಾನು ಕೂಲ್ ಮಾಡ್ಬಿಡ್ತೀನಿ, ಅಲ್ಲಿಗೆ ಚಾಪ್ಟರ್ ಕ್ಲೋಸ್.
ಅಪ್ಪ ಅಂದರೆ ಅಪ್ಪ, ಸೂಪರ್ ಟ್ರಿಕ್ಸ್ನ ಇಟ್ಕೊಂಡಿದ್ಯಪ್ಪ. ಅಮ್ಮನ್ಗೆ ಯಾವಾಗಲೂ ಇದೇ ಥರ ಬಾಣ ಹೊಡಿತಾ ಇರು, ಕೂಲ್ ಮಾಡ್ತಾ ಇರು. ಏನಪ್ಪ, ಆಗಲೇ ಚಿಕನ್ ಸಾರಿನ ಘಮ ಘಮ ವಾಸನೆ ಬರ್ತೈತೆ. ಬಾ, ಬೇಗ ಹೋಗಿ ಕೈ ತೊಳ್ಕೊಂಡು ತಟ್ಟೆ ಹಾಕೊಂಡು ಕುತ್ಕೊಬಿಡೋಣ.
ನಡಿ ಮಗ್ಳೇ ನಡಿ, ಬೇಗ. ಈ ಖುಷಿಗೆ ಎರಡು ಮುದ್ದೆ ಜಾಸ್ತಿನೇ ಬಾರಿಸ್ಬಿಡೋಣ.
ಇವ್ರಮ್ಮಕ್ಕ ಬೇಗ ಬಾ, ಸಾರು ಮುದ್ದೆ ಎಲ್ಲ ರೆಡಿ ಆಗೈತೆ.
ಏನೇ ಲಕ್ಷ್ಮಿ, ಸಾರು ಇಷ್ಟೊಂದು ಘಮ ಘಮ ಅಂತೈತೆ, ಎರಡು ಮುದ್ದೆ ಬೇರೆ ಇಟ್ಬಿಟ್ಟಿದ್ಯಾ?
ಹ್ಞೂ ಕಣಯ್ಯ, ಈ ಎರಡು ಮುದ್ದೆ ಖಾಲಿ ಮಾಡಿದ್ಮೇಲೆ ಇನ್ನೆರಡು ಮುದ್ದೆ ಇಕ್ತೀನಿ. ಹೊಟ್ಟೆ ತುಂಬ ತಿನ್ಕೋ, ಅವಾಗಿಂದ ಹೊಟ್ಟೆ ಬೇರೆ ಹಸ್ಕೊಂಡಿದ್ಯಾ. ನಿನಗೆ ಚಿಕನ್ ಸಾರಿಗೆ ಒಣಗಿದ ಮೆಣಸಿನ್ಕಾಯಿ ಇಷ್ಟ ಅಂತ ಅದನ್ನು ಕೂಡ ಹುರಿದು ಪಕ್ಕದಲ್ಲಿ ಇಟ್ಟಿದ್ದೀನಿ, ಅದನ್ನು ಕೂಡ ನಂಚ್ಕೊಂಡು ತಿನ್ನು.
ಲಕ್ಷ್ಮೀ ಲಕ್ಷ್ಮಿ, ನನ್ನ ಹೆಂಡತಿ ಲಕ್ಷ್ಮಿ ಅಂದ್ರೆ ನೀನೇ. ನನ್ನನ್ನ ಇಪ್ಪತ್ತು ವರ್ಷದಿಂದ ಚೆನ್ನಾಗಿ ನೋಡ್ಕೊಂಡಿದ್ಯಾ.
ಆಹಾ, ಏನ್ ಚೆನ್ನಾಗೈತೆ ಸಾರು. ಸಾರು ಮುದ್ದೆಗೆ ಮಾತ್ರ ಸೂಪರ್ ಆಗಿದೆ. ಏನೇ ಲಕ್ಷ್ಮಿ, ಸಾರನ್ನ ಇಷ್ಟೊಂದು ಚೆನ್ನಾಗಿ ಮಾಡ್ಬಿಟ್ಟಿದ್ಯಾ?
ಹ್ಞೂ ಕಣಯ್ಯ, ನೀನು ಹೆಂಗಿದ್ರು ನನಗೆ ಚಿನ್ನದ ಬಳೆ ಮಾಡಕ್ಕಿದೆಯಲ್ಲ, ಚಿನ್ನದ ಬಳೆ ಹಾಕೊಂಡು ಸಾರು ರುಚಿ ಡಬ್ಬಲಾಗಿ ಮಾಡಕ್ ಬಿಡ್ತೀನಿ. ಇವಾಗೇನಯ್ಯ ಚಿಕನ್ ಸಾರು ರುಚಿ, ನಾನು ಬಳೆ ಹಾಕೊಂಡು ಚಿಕನ್ ಸಾರು ಮಾಡಕ್ ನಿಂತೆ ಅಂದ್ರೆ ಊರ್ ಜನ ಎಲ್ಲ ಬಂದ್ಬಿಡ್ಬೇಕು, ಅಷ್ಟು ಘಮ ಆಗಿರುತ್ತೆ.